ಭಗವಾನ್ ಹನುಮಂತನ ಮೂಲ ಬೀಜ ಮಂತ್ರ. ಓಂ ಎಂ ಬ್ರೀಂ ಹನುಮನ್ ಓಮೆ ಶ್ರೀರಾಮ ದೂತಾಯ ನಮಃ. ಮಂತ್ರದ ಅರ್ಥ ಹೀಗಿದೆ. ಓಂ ಇದು ಬ್ರಹ್ಮಾಂಡದ ಪ್ರಜ್ಞೆಯನ್ನು ಪ್ರತಿನಿಧಿಸುವ ಸಾರ್ವತ್ರಿಕ ಶಬ್ದವಾಗಿದೆ. ಎಂ ಇದು ಸರಸ್ವತಿ ದೇವಿಗೆ ಸಂಬಂಧಿಸಿದ ಬೀಜ ಮಂತ್ರವಾಗಿದ್ದು, ಆಕೆಯ ಬುದ್ಧಿವಂತಿಕೆ, ಜ್ಞಾನ ಮತ್ತು ಸೃಜನಶೀಲತೆಗೆ ಹೆಸರುವಾಸಿಯಾಗಿದೆ. ಬ್ರೀಂ ಇದು ಭುವನೇಶ್ವರಿ ದೇವಿಗೆ ಸಂಬಂಧಿಸಿದ ಮತ್ತೊಂದು ಬೀಜ ಮಂತ್ರವಾಗಿದ್ದು, ದೈವಿಕ ಸ್ತ್ರೀ ಶಕ್ತಿ ಮತ್ತು ಸೃಷ್ಟಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಹನುಮತೆ ಇದು ಸಂಸ್ಕೃತ ಪದವಾಗಿದ್ದು, ಊದಿಕೊಂಡ ದವಡೆ ಹೊಂದಿರುವವನು ಎಂದರ್ಥ. ಇದು ತನ್ನ ಶಕ್ತಿ, ಭಕ್ತಿ ಮತ್ತು ನಿಷ್ಠೆಗೆ ಪೂಜಿಸಲ್ಪಟ್ಟ ಭಗವಾನ್ ಹನುಮಂತನ ಹೆಸರು. ಶ್ರೀರಾಮ್ ದೂತಾಯ ಇದರರ್ಥ ಶ್ರೀರಾಮನ ಸಂದೇಶವಾಹಕ. ಹನುಮಂತನನ್ನು ರಾಮನ ಭಕ್ತ ಎಂದು ಪೂಜಿಸಲಾಗುತ್ತದೆ. ನಮಃ ಇದರರ್ಥ ನಮಸ್ಕರಿಸುವುದು ಅಥವಾ ಗೌರವ ಸಲ್ಲಿಸುವುದು. ಹನುಮಾನ್ ಬೀಜ ಮಂತ್ರದ ಪ್ರಯೋಜನಗಳು. ನೀವು ಹನುಮಾನ್ ಬೀಜ ಮಂತ್ರವನ್ನು ಪಠಿಸಿದರೆ ನೀವು ಹನುಮಾನ್ಜಿಯನ್ನು ಮೆಚ್ಚಿಸಬಹುದು ಮತ್ತು ಹನುಮಾನ್ ಜಿ ಕೃಪೆ ಯಾವಾಗಲೂ ನಿಮ್ಮ ಮೇಲೆ ಇರುತ್ತದೆ. ಹನುಮಾನ್ ಮಂತ್ರದ ಪಠಣವು ನಿಮ್ಮನ್ನು ದೆವ್ವ, ಕೆಟ್ಟ ಶಕ್ತಿಗಳು, ಕರಾಳ ಆಲೋಚನೆಗಳಿಂದ ರಕ್ಷಿಸುತ್ತದೆ ಮತ್ತು ನಿಮ್ಮ ಜೀವನವನ್ನು ಧನಾತ್ಮಕ ಶಕ್ತಿಯಿಂದ ತುಂಬುತ್ತದೆ. ಈ ಮಂತ್ರವನ್ನು ಪಠಿಸುವುದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತದೆ ಮತ್ತು ರೋಗಗಳಿಂದ ಪರಿಹಾರವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಹನುಮಾನ್ ಮಂತ್ರವನ್ನು ಪಠಿಸುವುದರಿಂದ ಶನಿ, ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳನ್ನು ನಿವಾರಿಸುತ್ತದೆ. ಈ ಮಂತ್ರವನ್ನು ಪಠಿಸುವ ಮಕ್ಕಳು ತೀಕ್ಷ್ಣವಾದ ಬುದ್ಧಿಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಇದು ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ಈ ಮಂತ್ರವನ್ನು ಪಠಿಸುವ ಮೂಲಕ ನೀವು ಸಾವಿನ ಭಯವನ್ನು ಹೋಗಲಾಡಿಸಬಹುದು. ಹೀಗೆ ಶ್ರೀ ಭಗವಾನ್ ಹನುಮಂತನ ಬಗ್ಗೆ ತಿಳಿಯಲು ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.